ಆ ಜಮೀಲ್ ಒಂದು ಪುಸ್ತಕ ಮಾಡಿದರು ಸಾವು ಅಂತೇಳಿ, ಎಲ್ಲ ಜೋಗಿಯ ಸಾವು ಜೋಗಿಯ ಸಾವು, ಇವರು ಜೋಗಿಯ ನಿರ್ಗಮನ ಜೋಗಿಯ ನಿರ್ಗಮನ ಅಂತೇಳಿ ಭಾಳ ಕಾಟ ಕೊಡ್ತಿದೆ. ಉಲ್ಲಾಸ್ ಕಾರಂತ್ ಅವ್ರನ್ನ ಕರೆದು ಅವರ ಭಾಷಣ ಕೇಳಿದ ಮೇಲೆ ನಾನು ಎಂಥ ತಪ್ಪು ಮಾಡಿದೆ ಅಂತ ಗೊತ್ತಾಯಿತು. ಅಂದರೆ ನಾವು ಮರಗಳನ್ನು ಕಡಿಯುವವರು, ಹಾಳು ಮಾಡೋರು, ಅವರು ಮರ ಕಾಡನ್ನು ಉಳಿಸೋರು. ಸೊ ಅವರನ್ನೇ ಕರೆಸಿ ನಮ್ಮ ತೊಂಬತ್ತ್ಮೂರು ಪುಸ್ತಕಗಳಿಗೆ ಎಷ್ಟು ಮರ ಕಡಿದಿರಿ ಅಂತ ಲೆಕ್ಕ ಹಾಕಿದೆ. ಬಟ್ ಒಂದು ಮರದಿಂದ ಎಂಟು ಸಾವಿರದ ಮುನ್ನೂರ ಮೂವತ್ತ್ಮೂರು ಶೀಟ್ ಅಂದರೆ ಹಾಳೆಗಳನ್ನು ಮಾಡಬಹುದಂತೆ. ಅಂದರೆ ನಾನೊಂದು ಎರಡು ಮರ ಬಳಸಿದ್ದೀನಿ ಇಲ್ಲಿವರೆಗೆ, ಅದರಿಂದ ದೊಡ್ಡ ತಪ್ಪು ಮಾಡಿಲ್ಲ ಒಂದು. ಎರಡನೇದು, ಇದು ಇವತ್ತು thanks giving ಅಷ್ಟೇ. ಅಂದರೆ ನನ್ನ ಐವತ್ತೆರಡು ಪುಸ್ತಕಗಳನ್ನು ಅಂಕಿತಾ ಪ್ರಕಾಶ್ ಪ್ರಕಟಣೆ ಮಾಡಿದ್ದಾರೆ. ಅಂದರೆ ನಮ್ಗೆ ಐವತ್ತೆರಡು ಸಲ ಜಗಳ ಆಗಿದೆ ಅಂತ. ಪ್ರತಿ ಸಲ ಪುಸ್ತಕ ಆದಾಗಲೂ ನೀವು ಬೇಗ ಕೊಡಲ್ಲ ಅಂತ ಜಗಳ ಆಡ್ತಾರೆ. ನಾನು ಅದನ್ನು ಸಾಮಾನ್ಯವಾಗಿ ಬೇಗ ಕೊಡ್ತೇನೆ ನನ್ನ ಪ್ರಕಾರ. ಬಟ್ ಈ ಸಲ ಅದನ್ನು ಮಂಗಳ ಸೋಮವಾರ ಕೊಟ್ಟೆ. ಸೋಮವಾರ ಕೊಟ್ಟಾಗ ಭಾಳ ಲೇಟ್ ಆಯ್ತು ರೀ, ಆಗಲ್ಲ, ಇನ್ನು ಮುಂದೆ ನಿಮ್ಮ ಪುಸ್ತಕ ಮಾಡಲ್ಲ ಅಂತ ಹೇಳಿದರು. ಇದಕ್ಕೊಂದು ಕಾರಣ ಇದೆ. ನಮ್ಮೂರಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದ, ದೇಜಪ್ಪ ಅಂತೇಳಿ, ಅವನು ಟೈಲರ್. ಅವನು ಅವನು ಹೇಳ್ತಾ ಇದ್ದ, ಈ ಬ್ಲೌಸ್ ಹೊಲ್ಸೆ ಕೊಡ್ತಾರೆ, ಅದನ್ನು ಮದುವೆ ದಿನ ಬೆಳಿಗ್ಗೆನೇ ಕೊಡಬೇಕು, ಮುಂಚೆ ಕೊಟ್ಟರೆ ಅಲ್ಲಿ ನೂರು ರಿಪೇರಿ ಹೇಳ್ತಾರೆ ಅಂತ. ಸೊ ಈ ಪ್ರಕಾಶಕರು ಅಷ್ಟೇ, ಮೊದಲೇ ಕವರ್ ಪೇಜ್ ಕೊಟ್ಟರೆ ಇದು ಸಣ್ಣದು ಮಾಡಿಸಿ, ಇದು ದೊಡ್ಡದು ಮಾಡಿಸಿ, ಇದು ಮಾಡಿ ಅದು ಮಾಡಿ ಅಂತೇಳಿ ಭಾಳ ಕಾಟ ಕೊಡ್ತಾರೆ. ಹಂಗೆ ಕೊನೆಯ ದಿನ ಕೊಟ್ಟರೆ ಏನೂ ಮಾಡೋಕ್ಕಾಗಲ್ಲ. ಸೊ ಇದು ನಾನು ಕಂಡುಕೊಂಡಂಥ ಒಂದು ಲೇಖಕರಿಗೆ ತಿಳಿಯಬೇಕಾದ ಒಂದು ಸತ್ಯ. ಆಮೇಲೆ ಈ ಕಾರ ಈ ಕಾದಂಬರಿಯ ಪಾತ್ರ ನಿರ್ಗಮನ ಅಂತೇಳಿ ನನಗೆ ಆ ಜಮೀಲೊಂದು ಪುಸ್ತಕ ಮಾಡಿದರು ಸಾವು ಅಂತೇಳಿ, ಎಲ್ಲ ಜೋಗಿಯ ಸಾವು ಜೋಗಿಯ ಸಾವು, ಇವರು ಜೋಗಿಯ ನಿರ್ಗಮನ ಜೋಗಿಯ ನಿರ್ಗಮನ ಅಂತೇಳಿ ಭಾಳ ಕಾಟ ಕೊಡ್ತಿದೆ. ಇದರಲ್ಲಿ ಏನಂದರೆ, ಈ ಪಾತ್ರ ಹೊಳೆದಿದ್ದಕ್ಕೆ ಒಂದು ನಾನು ಗುರುವಾಯನಕೆರೆಯಲ್ಲಿದ್ದಾಗ ನಾನು ನೋಡಿದಂಥ ಒಂದು ಪಾತ್ರ. ನನ್ನ ಕ್ಲಾಸ್ಮೇಟ್ ಒಬ್ಬ ಇದ್ದ, ಗಿರಿಯಣ್ಣ ಅಂತೇಳಿ, ಅವನ ಅಣ್ಣ ಒಬ್ಬ ಇದ್ದ ಸಾಂಬ ಅಂತೇಳಿ. ಅವ್ರ ತಂದೆಯವರು ಅವರು ಮನೆ ಬಿಟ್ಟು ಬಂದುಬಿಟ್ಟಿದ್ರು. ಸಣ್ಣ ಊರ, ಊರಲ್ಲಿ ಇದ್ದಿದ್ದೇ ಒಂದು ಮೂವತ್ತು ನಲ್ವತ್ತು ಮನೆಗಳು. ಅವರು ಒಂದು ದಿವಸ ಮನೆ ಬಿಟ್ಟು ಬಂದು, ನಮ್ಮಲ್ಲಿ ದೇವಸ್ಥಾನ ಏನಿರಲಿಲ್ಲ, ಒಂದು ಬಸ್ ಸ್ಟ್ಯಾಂಡ್ ಇತ್ತು. ಆ ಬಸ್ ಸ್ಟ್ಯಾಂಡಿನ ಕಟ್ಟೆ ಮೇಲೆ ಮಲ್ಕೊಂಡಿರ್ತಾಯಿದ್ರು. ಅವರು ನಮಗೆ ಆಗಾಗ ಕರೆದು ದುಡ್ಡು ಕೊಡ್ತಾಯಿದ್ರು. ಆ ಸಾಂಬನ ಹತ್ರ ಒಂದು ಸೈಕಲ್ ಇತ್ತು, ಅವನು ಸೈಕಲಲ್ಲಿ ಓಡಾಡ್ತಿದ್ದ. ಅವ್ರು ನಮಗೆ ಕರೆದು ಹತ್ತು ಪೈಸೆ ಕೊಡ್ತೇನೆ, ಆ ಸೈಕಲ್ನ ಟೈರ್ ಪಂಚರ್ ಮಾಡೋದು. ಅಥವಾ ಇನ್ನೊಂದು ದಿನ ಅಲ್ಲೊಂದು ಒಂದು ಆಳವಾದ ಬಾವಿ ಇತ್ತು, ಸುಮಾರು ನಲ್ವತ್ತೈವತ್ತು ಅಡಿ ಆಳ ಬಾವಿಯಿಂದ ನೀರು ಸೇರ್ತಾಯಿದ್ರು. ನಿನಗೆ ಹತ್ತು ಪೈಸೆ ಕೊಡ್ತೀನಿ, ಆ ರಾಟೆಯನ್ನು ಕದ್ದುಕೊಂಡು ಬಾ ಅಂತ ನಮ್ಮೊಂದು ಹುಡುಗರ ಗ್ಯಾಂಗಿಗೆ ಹೇಳ್ತವ್ರು. ಇವ್ರು ಯಾಕೆ ಹೀಗೆ ಮಾಡ್ತಾರೆ ತನ್ನ ಮಕ್ಕಳ ವಿರುದ್ಧ ಅಂತೇಳಿ ನನಗೆ ಭಾಳ ದಿನ ಆಶ್ಚರ್ಯ ಆಗ್ತಿತ್ತು. ಅವರು ಅಂದರೆ ಎಂಥ ರೆಬೆಲ್ ಅಂದರೆ ಅವರಿಗೆ ಮಕ್ಕಳನ್ನು ಕಂಡ್ರೆ ಆಗ್ತಾಯಿರಲಿಲ್ಲ. ಇಬ್ಬರು ಮಕ್ಕಳು ಯಾಕೆ ಅಂದರೆ ಆ ಮಕ್ಕಳು ಅವರಿಗೆ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇರಲಿಲ್ಲ. ಅವರು ಏನು ಕೆಲಸ ಮಾಡ್ತಿದ್ರಲ್ಲ, ಇವ್ರಿಗೆ ವಯಸ್ಸಾಗಿದೆ, ನೀವೇನು ಕೆಲಸ ಮಾಡಬಾರ್ದು, ನೀವು ಮನೆ ವ್ಯವಹಾರದಲ್ಲಿ ತಲೆ ಹಾಕಬಾರ್ದು, ಆರ್ಥಿಕ ಕೆಲಸ ನಾನು ನೋಡ್ಕೋತೀನಿ ಅಂತ. ಅವರಿಗೆ ಏನೋ ಒಂದು ಒಳ್ಳೆಯ ಸಂಬಳ ಬರೋ ಕೆಲಸ ಸಿಕ್ಕಿತ್ತು ಸಾಂಬನಿಗೆ, ಹೀಗಾಗಿ ಅವನು ಬಿಡ್ತಾ ಇರಲಿಲ್ಲ. ಆ ಕ್ಯಾರೆಕ್ಟ್ರು ನನ್ನ ಮನಸ್ಸಲ್ಲಿ ಎಷ್ಟು ಉಳ್ಕೊಂಡ್ಬಿಟ್ಟಿದೆ ಅಂದರೆ, ಅವರು ಒಂದು ಜಗಳ ಆಡೋದು, ನನ್ನ ಮಗ ನಾಲಾಯಕ ಒಂದು ಬೈಯೋದು, ಅವನು ಹೋಗೋದನ್ನು ಕದ್ದು ನೋಡ್ತಾ ಇರೋದು, ಅವನ ಕೈಗೆ ಸಿಗ್ತಾ ಇರಲಿಲ್ಲ, ಯಾವ ಕಾರಣಕ್ಕೂ ಮನೆಗೆ ಹೋಗ್ತಾ ಇರಲಿಲ್ಲ. ಸೊ ಅದೇ ಊರಲ್ಲಿ ಇದ್ದುಕೊಂಡು ತನ್ನ ಮಗನನ್ನು ಬಹಳ ವರ್ಷ ಕಾಡಿದರು ಅವರು. ನಮ್ಮ ಶಣೈ ಅಂತ ಒಂದು ಹೋಟ್ಲಿದೆ ಗುರುವಾಯನಕೆರೆಯಲ್ಲಿ, ಆ ಹೋಟ್ಲಲ್ಲಿ ತಿಂಡಿ ತಿಂತಾಯಿದ್ರು, ಅಕೌಂಟ್ ಬರೆಸಿ ಅದನ್ನ ಯಾವಾಗಲೂ ಕೊಡ್ತಾಯಿದ್ರು. ಅವ್ರಿಗೆ ದುಡ್ಡು ಹೇಗೆ ಬರ್ತಿತ್ತು ಅದು ನಂಗೆ ಗೊತ್ತಿಲ್ಲ ಏನೋ. ಅಥವಾ ಇವನಿಗೆ ಆಗದೇ ಇರೋ ಮನೆಯಲ್ಲಿ ಏನಾದರೂ ಫಂಕ್ಷನ್ ನಡೆದ್ರೆ ಮಗನಿಗೆ ಆಗದ ಅಲ್ಲಿ ಹೋಗಿ ಊಟ ಮಾಡೋದು, ಅಲ್ಲಿ ಹೋಗಿ ಕೆಲಸ ಮಾಡೋದು, ಈ ಥರ ಬಹಳ ವಿಚಿತ್ರವಾದ ಪಾತ್ರ. ನನಗೆ ಆಗ ಅನ್ನಿಸ್ತಾ ಇತ್ತು, ಈ ವಯಸ್ಸಾದ ಮೇಲೆ ಒಂಥರ ರೆಬೆಲ್ ಸ್ಟಾರ್ಗಳು ಯಾಕೆ ಆಗ್ತಾರೆ ಹಿರಿಯರು ಅಂತ. ಅವರ ಸಿಟ್ಟಲ್ಲಿರುತ್ತೆ, ತನ್ನ ಮಗ ನಾಲಾಯಕ ಅಂತ ಅವ್ರಿಗೆ ಯಾವ ಕ್ಷಣ ಅನಿಸುತ್ತೆ, ಅಥವಾ ಮಗ ಯಾವಾಗ ತನ್ನ ತಂದೆಯನ್ನು ಕಳ್ಕೋತಾನೆ ನಿಜವಾಗ್ಲೂ ಅಂತ. ಅಂದರೆ ಒಂದು ತಂದೆಯ ಜೊತೆ ಒಂದು ಮಾತುಕತೆ ನಡೀತಾ ಇರುತ್ತೆ, ತನ್ನ ತಂದೆಯ ಜೊತೆ ಒಂದು ಸಂಬಂಧ ಇರುತ್ತೆ, ಯಾವುದೋ ಹಂತದಲ್ಲಿ ಆ ಸಂಬಂಧ ಬಿಟ್ಟು ಹೋಗ್ಬಿಡುತ್ತೆ. ನಮಗೆ ತಂದೆ ಏನೋ ಒಂದು ಕೇಳಿದಾಗ ಸಿಟ್ಟು ಬರೋಕ್ಕೆ ಶುರುವಾಗುತ್ತೆ, ಯಾಕೆ ಕೇಳ್ತಾ ಇದ್ದಾರೆ ಇದನ್ನ, ಮತ್ತೆ ಮತ್ತೆ ಅದೇ ಪ್ರಶ್ನೆ ಕೇಳ್ತಾರೆ. ಅಂದರೆ ಅವರಿಗೆ ವಯಸ್ಸಾಗ್ತಾ ಹೋದಾಗೆ ನಮ್ಮ ಅಸಹನೆಗಳು ಕೂಡ ಜಾಸ್ತಿ ಆಗ್ತಾ ಹೋಗುವಂಥ ಒಂದು ಘಟನೆಯನ್ನು ನಾನು ಬಹಳ ಜೀವನದಲ್ಲಿ ನೋಡಿದ್ದೀನಿ. ಆ ಘಟನೆಯನ್ನು ಮ ಭಾಳ ದಿವಸದಿಂದ ಮನಸ್ಸಲ್ಲಿತ್ತದು. ಅದನ್ನು ಇಟ್ಕೊಂಡು ಈ ಕಾದಂಬರಿ ಅಂತ ಬರೆದೀನಿ, Nirgamana ಅಂತ. ತಂದೆಯ ಅವ್ರು ಹೇಳ್ದಂಗೆ ತಂದೆಯ ಕಣ್ಮರೆಯ ಕುರಿತು, ಅವ್ರು ಯಾವಾಗ ಕಣ್ಮರೆ ಆಗ್ತಾರೆ ಅಂತ ಗೊತ್ತಾಗಲ್ಲ. ನಮ್ಮ ಕಣ್ಣೆದುರೇ ಇದ್ದು ಕಣ್ಮರೆ ಆಗ್ತಾರೆ, ನಮ್ಮ ಒಟ್ಟಿಗೆ ಇದ್ದು ಇಲ್ಲವಾಗ್ತಾರೆ, ನಮ್ಮ ಜೊತೆಗಿದ್ದರೂ ನಾವು ಅವ್ರನ್ನ ಕಳ್ಕೊತೀವಿ. ಆ ಥರದ ಒಂದು ವಿಷಯವನ್ನು ಇಟ್ಕೊಂಡು ಬರೆದಂಥ ಕಾದಂಬರಿ. ಈ ಕಾದಂಬರಿಗೆ ಹಲವು ರೀತಿಯಲ್ಲಿ ನೆರವಾದವರು ಟಿ ಎನ್ ಸೀತಾರಾಮ್. ನನಗೆ ಬೇಕಾದ ಎಲ್ಲ ಲೀಗಲ್ ಅಸಿಸ್ಟೆನ್ಸನ್ನು ಅವರು ಅವ್ರ ಹತ್ರ ಫೋನ್ ಮಾಡಿ ಕೇಳಿದೆ. ಅವರು ಹೇಳಿದರು, ಬೆಳಿಗ್ಗೆ ನೀವು ನಾನು ಹಲ್ಲು ಉಜ್ಜುವ ಮುಂಚೆ ಫೋನ್ ಮಾಡಿದರೆ ನಿಮಗೆ ಜ್ಞಾನೋದಯ ಅಂತ ಮಾತುಗಳನ್ನು ಕೊಡ್ತೀನಿ, ಹಲ್ಲು ಉಜ್ಜಿದ ಮೇಲೆ ಹೊರಟೋಗುತ್ತೆ ಅಂತ. ಹಾಗಾಗಿ ಬೆಳಿಗ್ಗೆ ಏಳು ಗಂಟೆಗೆ ಇದು ಫೋನ್ ಮಾಡ್ತಿದ್ದೆ. ಅವರು ಈ ರೀತಿಯ ಪೊಲೀಸು, ಕಾನೂನು ಈ ಥರ ಚೌಕಟ್ಟಿನಲ್ಲಿ ನಡೆಯುವ ಸಂಗತಿಗಳನ್ನು ಹೇಳಿದ್ದಾರೆ. ಅವರ ಹೆಸರನ್ನು ಇದರಲ್ಲಿ ಹಾಕೋದು ಬಿಟ್ಟೋಗಿತ್ತು ಅವಸರಕ್ಕೆ, ಅದಕ್ಕೆ ನನಗೂ ಅದನ್ನು ಹಾಕಿ ಅಂತ ಹೇಳಿದೆ. ಅವರು ಮುಂದಿನ ಮುದ್ರಣ ಆದರೆ ಹಾಕೋಣ, ಈ ಮುದ್ರಣದಲ್ಲಿ ಇನ್ನೇನು ಬದಲಾವಣೆ ಮಾಡೋಕ್ಕಾಗಲ್ಲ ಅಂತೇಳಿ ಹಾಕಿಲ್ಲ. ಹಾಗೂ ಕೆಲವರ ಹೆಸರುಗಳು ಬಿಟ್ಟೋಗಿದೆ, ಅವರಿಗೆ ಮತ್ತೆ ನಾನು ಕೃತಜ್ಞತೆ ಹೇಳ್ತೀನಿ. ಎರಡನೇದು ಕವನ ಸಂಕಲನಗಳು. ನನಗೆ ಕವನ ಸಂಕಲನ, ಕವನ ಬರೆಯೋದು ಬರೆದು ಬರೆಯೋದು ಬರೆದು ಬಿಡ್ತಿದ್ದೆ, ಅದನ್ನು ಪುಸ್ತಕ ಮಾಡೋಕ್ಕೆ ಧೈರ್ಯ ಇರಲಿಲ್ಲ. ಯಾಕಂದರೆ ಕನ್ನಡದಲ್ಲಿ ಇರುವಷ್ಟು ಒಳ್ಳೆಯ ಕವಿಗಳು ಬೇರೆ ಯಾವ ಭಾಷೆಯಲ್ಲೂ ಇಲ್ಲ ಅಂತ ನಂಗೆ ಅನಿಸುತ್ತೆ. ಅಷ್ಟು ಒಳ್ಳೆಯ ಕವಿಗಳು ಬಂದಿದ್ದಾರೆ. ನಾವು ಓದ್ಕೊಂಡ ಬಂದ ಒಂದೊಂದು ಕವನವನ್ನು ಓದಿದ್ರೂ ಇದನ್ನು ಪ್ರಿಂಟ್ ಮಾಡೋಕ್ಕೆ ನಾಚಿಕೆ ಆಗುತ್ತೆ, ಅಷ್ಟು ಒಳ್ಳೆಯ ಕವಿಗಳಿದ್ದಾರೆ. ಹಾಗಾಗಿ ಅವರ ಎದುರು ಇದನ್ನು ಏನು ಪ್ರಿಂಟ್ ಮಾಡೋದು ಅಂತೇಳಿ ಯೋಚನೆ ಮಾಡ್ತಿದ್ದೆ. ಬಟ್ ಹಲವಾರು ಜನ ಒತ್ತಾಯ ಮಾಡಿದರು, ನೋಡು ನೀನು ಪ್ರಿಂಟ್ ಮಾಡೋದು ಮಾಡು, ಅದರಿಂದ ಮರ್ಯಾದೆ ಬರದೇ ಹೋದರೆ ದುಡ್ಡಾದರೂ ಬರುತ್ತೆ ನಿನಗೆ, ಸೊ ಪ್ರಿಂಟ್ ಮಾಡು ಅಂತ ಹೇಳಿದರು. ಹಾಗೆ ಯಾವುದೋ ಒಂದು ಬರಲಿ ಅಂತೇಳಿ ಕವನ ಸಂಕಲನವನ್ನು ಕೂಡ ಈ ಸಲ ತಂದಿದ್ದೀನಿ. ಸುಮಾರು ನಲವತ್ತು ನಲವತ್ತೈದು ಪದ್ಯಗಳಿರುವಂಥ ಒಂದು ಕವನ ಸಂಕಲನ ಮತ್ತು ಒಂದು ಕಾದಂಬರಿ. ಇದು ಎರಡನ್ನು ಕೂಡ ಪ್ರಕಟಣೆ ಮಾಡಿದಂಥ ಅಂಕಿತ ಪ್ರಕಾಶ್ ಇದಕ್ಕೆ ಸೊಗಸಾದ ಮುಖಚಿತ್ರವನ್ನು ಕಿರಣ್ ಮಾಡಾಳು ಮಾಡಿಕೊಟ್ಟಿದ್ದಾರೆ. ಅವರು ವಿಜಯ ಕನ್ನಡದಲ್ಲಿ ಕೆಲಸ ಮಾಡ್ತಿದ್ದಾರೆ, ಭಾಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದು ಮುಖಪಟವನ್ನು ನಮ್ಮ ಗೆಳೆಯರಾದ ಸುಧಾಕರ್ ದರ್ಬೆ ಮಾಡಿಕೊಟ್ಟಿದ್ದಾರೆ. ಸುಧಾಕರ್ ದರ್ಬೆ ಜೊತೆ ಇರುವ ಏಕೈಕ ಅನುಕೂಲ ಅಂದರೆ ಅದನ್ನು ಬಹಳಷ್ಟು ಸಲ ಬದಲಾಯಿಸ್ತಿರ್ಬೋದು. ಅದಕ್ಕೆ ಅವರು ಕೂಡ ಈಗ ಬೇಗ ಕೊಡೋದು ಬಿಟ್ಬಿಟ್ಟಿದ್ದಾರೆ, ಬದಲಾಯ ಬದಲಾವಣೆ ಹೇಳ್ತಾರೆ ಅಂತ. ಸೊ ಸುಧಾಕರ್ ದರ್ಬೆ ಮಾಡಿಕೊಟ್ಟಿದ್ದಾರೆ. ಹಾಗೂ ಒಂದು ವಿಚಾರ ಏನಂದರೆ, ಈ ಕಾದಂಬರಿ ಬರೆಯೋದಿದೆಯಲ್ಲ, ಅದು ಏನಾಗುತ್ತೆ, ಬರಿತಾ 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 ಯಾಕಾದರೂ ಶುರು ಮಾಡಿಬಿಟ್ಟು ಅನಿಸುತ್ತೆ. ಈ ಪಾತ್ರಗಳು ಏನಾಗ್ತವೆ ಅಂದರೆ, ಕೆಲವ್ರ ಜೊತೆ ಬದುಕ್ತಾ ಬದುಕ್ತಾ ಯಾಕಾದರೂ ಜೊತೆಗೆ ಬದುಕ್ತಿದ್ದೀವಿ ಅನ್ನಿಸ್ತಲ್ಲ, ಹಾಗೆ ಈ ಪಾತ್ರಗಳ ಜೊತೆ ಕೂಡ ಬರಿತಾ ದಿನ ಬರಿತಾ ಹೋದ ಹಾಗೆ ಯಾಕಾದರೂ ಶುರು ಮಾಡಿಬಿಟ್ನೋ ಅಂತೇಳಿ ಅದ್ರ ಜೊತೆಗೆ ಇದ್ದು ಬಿಡ್ತೀವಿ. ಈ ಜಗತ್ತನ್ನು ಒಂದು ಒಂದು ರೀತಿ ಮರೆತಂತೆ ಇದ್ದು ಬಿಡ್ತೀವಿ. ಹಾಗೆ ಈ ಜಗತ್ತನ್ನು ಮರೆಸಿದಂಥ ಕಾದಂಬರಿ ಇದು. ನನಗೆ ನನಗೆ ಒಂದು ಸುಮಾರು ಬರೆಯುವಷ್ಟು ದಿನಗಳು ಕೂಡ ಒಂಥರ ಬೇರೆ ಜಗತ್ತಲ್ಲಿದ್ದೆ. ಆ ಜಗತ್ತು ನನಗೆ ಕೊಟ್ಟಂಥ ಈ ಕಾದಂಬರಿಗೆ ನಾನು ನಮಸ್ಕಾರಗಳು ಹೇಳ್ತಾ ಎಲ್ರಿಗೂ ನನ್ನ ನಮಸ್ಕಾರ.